ಸೃಷ್ಟಿಸ್ಥಿತ್ಯಪ್ಯಯೇಯಾ ನಿಯತಿದಶತಮೋ ಬಂಧಮೋಕ್ಷಾಶ್ಚ ಯಸ್ಮಾತ್ ಅಸ್ಯ ಶ್ರೀಬ್ರಹ್ಮರುದ್ರಪ್ರಭೃತಿಸುರನರದ್ವೀಷಶತ್ರುತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷೌವ್ಯಪೇತಃ ಪೂರ್ಣಾನಂದಾವ್ಯಯೋ ಯೋ ಗುರುರಪಿ ಪರಮಃ ಚಿಂತಯೇತಂ ಮಹಾಂತಂ. ಧೀಮಹಿ ಧರ್ಮಪ್ರೋಜಿತಕೈತವೋತ್ರ ಸಂಯುತಂ ಪಿಬತ ಭಾನುಭಕ್ತಿಪರಾಯಣಾಃ ಧರ್ಮಮಾರ್ಗೆ ಬೋಧಧ್ಯಾನಪ್ರಮೋದಾನ್ ಹರಿಮತನಿರತಾನ್ ಸತಂ ಸತತಂ ಸ್ಮರಾಮಿ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ. ಶ್ರೇಷ್ಠವಾದಂತಹ ಗ್ರಂಥ. ಅಂತಹ ಭಾಗವತದ ಶ್ರವಣವನ್ನು ಪ್ರತಿನಿತ್ಯ ನಮಗೆ ಮಾಡಲಿಕ್ಕಾಗದಿದ್ದರೂ ದಿನ ಭಗವಂತನಿಗೆ ಅತ್ಯಂತ ಪ್ರಿಯಕರವಾದಂತಹ ದಿನ. ಆ ಸಾಮಾನ್ಯ ಮಹಿಮೆ ಅಂತ ಅನಿಸಿದರೂ ಪ್ರತಿಯೊಂದು ಮಹಿಮೆಗಳ ಹಿಂದೆ ಗಳನ್ನ ಕೇಳುವ ತಿಳಿಯುವ ಸಂದರ್ಭದಲ್ಲಿ ಕೃಷ್ಣ ನಮಗೆ ಹೇಳಿಕೊಡ್ತಾನೆ. ಆ ಭಗವಂತ ಯಾಕೆ ನಮ್ಮಿಂದ ಯಾವುದಾದ್ರೂ ಒಂದು ಪದಾರ್ಥವನ್ನು ತೆಗೆದುಕೊಳ್ಳುತ್ತಾನೆ? ನಾಳೆ ದ್ವಾದಶಿ ವ್ರತ ಮುಗೀತು ಅಂತ ಖುಷಿ ಆಗ್ಲಿಕತ್ತದ ವ್ರತ ಮಾಡೋರಿಗೆ. ಮಾಡದೇ ಇದ್ದವರು ಕೂಡ ಕದ್ದು ಮುಚ್ಚಿ ತಿಂತಿದ್ವಿ. ಯಾಕೆ? ಅವನಿಗೆ ಮಣ್ಣು ಹಣ್ಣು ಅವುಗಳ ವ್ಯತ್ಯಾಸ ಅಲ್ಲ, ಮಣ್ಣು ತಗೊಂಡ್ರೂ ನಾನೇನು ಅದನ್ನು ತಿನ್ನುವುದಿಲ್ಲ ಅಂತ ದೇವರು ಕಂಡೇ ಇಲ್ಲ, ನಾವು ಕಾಣಿಸ್ತೀವಿ ಅಂತ ಹೊರಟ್ರೆ ಆ ನೂರ ಎಂಟು ಐಟಮ್ಸ್ಗಳನ್ನು ಒಂದು ನೋಡ್ಲಿಕ್ಕೆ ಹೋಗಲ್ಲ. ಹುಟ್ಟಿದ್ದು ವಸುದೇವ ದೇವಕಿಯರಲ್ಲಿ, ಆಮೇಲೆ ನಂದಗೋಪ ಯಶೋದೆಯರಲ್ಲಿ ಬಂದು ಇಲ್ಲಿ ಬೆಳೆದ. ಅದು ಕೃಷ್ಣನ ರೂಪವೇ. ಅದಕ್ಕಾಗಿ ಆ ಮಗು ಹುಟ್ಟಿ ಮಾಡಿ ಆ ನಂದಗೋಪ ಯಶೋದೆಯರಿಗೆ ವಸುದೇವನಿಗೆ ಗೊತ್ತಾಗದಂತೆ ಯಾಕೆ ಅದನ್ನು ತಿಳಿಸಿಕೊಡುತ್ತಾರೆ. ಯಾರು ಮನಸಾರೆ ಪ್ರೀತಿಯಿಂದ ಭಕ್ತಿಯಿಂದ ದೇವರಿಗೆ ಸಮರ್ಪಣೆ ಮಾಡ್ತೇವೆ ಅದನ್ನ ಪೂರ್ಣವಾಗಿ ದೇವರು ತಗೊಳ್ತಾನೆ. ಮನಸ್ಸೇ ಇರುವುದಿಲ್ಲ ಕೊಡ್ಲಿಕ್ಕೆ. ಅಂತಹ ಸಂದರ್ಭದೊಳಗೆ ಒಲ್ಲದ ಮನಸ್ಸಿನಿಂದ ಬಿಡೆಕ್ ಬಿದ್ದು ಏನಾದ್ರೂ ಕೊಟ್ರೆ ತಾನೂ ತಗೊಳ್ಳೋದಿಲ್ಲ. ತೆಗೆದುಕೊಳ್ಳೋ ಸೌಭಾಗ್ಯ ಯಾವುದೋ ಖಾಲಿ ಇದ್ದಾನೆ.
ಆಹಾ.
ಇನ್ನು ಸ್ವಲ್ಪ ಕೃಷ್ಣನಿಗೆ ಹತ್ರ ಆಗ್ರಿ, ಹೊರಗಿದ್ದವರು ಕೃಷ್ಣನಿಗೆ ಹತ್ರ ಆಗ್ರಿ.
ಚೂರು ಹೊರಗಡೆ ದೂರಿಂದ.
ಹ್ಮ್.
ಹಾಗೆ ಎಲ್ಲ ಬಿಟ್ಟು ಪುರಾಣಕ್ಕೆ ಬಂದು ಕೂತೀರಿ. ಇದು ಮೊದಲನೇ ಸ್ಟೆಪ್. ಭಕ್ತಿ ಇದೆ, ಆದರೆ ಇಲ್ಲಿ ಆ ಗಂಟೆ ಕೂಡ್ತಾ ಇಲ್ಲ, ಒಂದು ಗಂಟೆ. ಆ ಒಂದು ತಾಸು ಕೂಡ ಮನಸ್ಸು ಇಲ್ಲಿ ಇರೋ ಹಾಗಾಗಿ ದ್ವೇಷ ಮಾಡುವರು ಕೆಲವರು, ನನ್ನ ಭಕ್ತರನ್ನ ದ್ವೇಷ ಮಾಡುವರು ಕೆಲವರು. ದೇವರ ಮಹಿಮಾ ಸರಿಯಾಗಿ ಗೊತ್ತಿಲ್ಲ, ಎಷ್ಟರ ಮಟ್ಟಿಗೆ ದೇವರೇ ನಮಗ ಯಾದವಾರ ಹಂಗೇನು ಪರೀಕ್ಷೆ ಮಾಡುವುದಿಲ್ಲ, ಆ ಯೋಗ್ಯತೆ ನಮ್ಮದಲ್ಲ. ಯಾದವಾರ್ಯರಿಗೆ ತಗೊಳ್ಳುವಂತ ಪರಿಸ್ಥಿತಿ ಬಂದದ. ಅಷ್ಟು ಪರಿ ತಿನ್ಲಿಕ್ಕೆ ಉಣ್ಲಿಕ್ಕೆ ದೇವರು ಕೊಟ್ಟಾನ. ಯಾವಾಗ ದೇವರು ನಮಗೇನು ಇನ್ನೂ ಕೊಟ್ಟಿಲ್ಲ ಅಂತೀವೆಲ್ಲ, ಸರಳವಾಗಿ ದೇವತೆಗಳಾಗುವುದಿಲ್ಲ, ಆಚಾರ ಆಗುವುದಿಲ್ಲ, ಸ್ವಾಮಿಗಳಾಗುವುದಿಲ್ಲ. ಇದು ಎಲ್ಲಾದರ ಕೊನೆ, ನನ್ನ ಭಕ್ತರ ಮೇಲೆ ಭಕ್ತಿ ಮಾಡದೇ ಇದ್ದರೆ ನಾನು ಅವರ ಕೈ ಹಿಡಿಯು. ತಾನು ಧರ್ಮ ಮಾಡಿದಾಗ ಎಷ್ಟು ದೇವರು ಸಂತೋಷ ಪಡ್ತಾನೋ ಅದಕ್ಕೆ ಆ ಮನೆಯಾಗಿರೋರ ಬಗ್ಗೆ ಹೆಂಗೆ ಗೌರವ ಬರ್ತದ ನಮಗೆ. ಈಗ ನಾವು ಅರ್ಥ ಮಾಡಿಕೊಳ್ಳಬೇಕಾದಾಗ ಕೃಷ್ಣ ತಾನು ಆ ಹಾಗೆ ನಮಗೇನ್ ಶಕ್ತಿ ಅದ, ತಾಸು ಎಲ್ಲ ವಿಚಾರ ಬಿಟ್ಟು ಆ ಸಂದರ್ಭದಲ್ಲೂ ಕೂಡ ತಾನೇ ಮಾಡಿಸಿಕೊಳ್ತಾನೆ. ಗಳು ಏನು ಮೂಡಿದ್ವಲ್ಲ ಅದರ ಹೀಗೆ ಆ ಕೃಷ್ಣ ಪರಮಾತ್ಮ ಯಾವ ರೀತಿಯಾಗಿ ಅನುಗ್ರಹ ಸಂಪುಷ್ಟ ಹಾಕಿ ಮ್ಯಾಲೆ ಪೆಟ್ಟಿಗೆ ಹಾಕಿ ಕೀಲಿ ಹಾಕಿ ಇನ್ನೇನ ದೇವರ ಅಪ್ಪಿತರು ಯಾವಾಗ ಒರಳಿಗೆ ಕಟ್ಟಿ ಹಾಕಿದರೋ ಆ ಒರಳ ಸಮೇತವಾಗಿ ನಾಳೆ ಮಂದಿ ತಲೆ ಒಳಗ ನನ್ನ ಭಕ್ತನಾದ ಅರ್ಜುನ ಒಬ್ಬನೇ ಬರಲ್ಲ. ಅದು ಹಾಗೆ ಆಯಿತು. ಜೋರಾಗಿ ಜಗ್ಗಿದ ಮಜೌ ಕೈಲಾಸ ಉಪವನೇ ರಮ್ಯೆ ಮಂದಾಕಿನ್ಯಾಂ ಮದೋತಿ. ಕೆಲವೊಮ್ಮೆ ಸಹಜವಾಗಿ ಗೊತ್ತಿಲ್ಲದೆ ಸೊಕ್ಕು ಬಂದ್ಬಿಟ್ಟಿರ್ತದೆ ನಮಗದು. ಸರಾಗಲಿ ನಮಗೆ ತಿಳಿಸಿಕೊಡುತ್ತಾರೆ. ಹಣದ ಬೆನ್ನು ಹತ್ತಿದರೆ ಕೇವಲ ಧರ್ಮದ ಶಾಸ್ತ್ರದ ಚೌಕಟ್ಟು ಮೀರ್ತಾನೆ, ಅವನಿಗೆ ಸ್ವೇಚ್ಛಾಚಾರ ಪ್ರವೃತ್ತಿ ಬರ್ತದೆ. ಸ್ನಾನವನ್ನ ಮಾಡಬೇಕಾದಾಗ ವಿವಸ್ತ್ರರಾಗಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಸ್ನಾನ ಸ್ನಾನ ಮಾಡಿದಂತ ಅರ್ಥೇನು? ಹಂಗ ಸ್ನಾನ ಮಾಡಿದವರು ಎಲ್ಲರಿಗೂ ಪದವಿ ಕೊಡಬೇಕಾದದ್ದು. ಸ್ನಾನ ಮಾಡೀನಿ ಅಂತ ಹೇಳಬೇಕಾದ್ರೆ ಮೈ ಏಕಾದಶಿ ದಿವಸ ತಿನ್ನಬಾರದು, ನೂರಕ್ಕೆ ನೂರು ಸ್ಪಷ್ಟ, ಅದ್ರಾಗೆ ಸಂಶಯನೇ ಇಲ್ಲ. ತಿನ್ನೋದೇ ತಪ್ಪು. ಏನೋ ಅನಿವಾರ್ಯ ರೋಗ ಬಂದಿದೆ, ಬಹಳ ಏನೋ ಒಂದಿಷ್ಟು ಹಾಳಾಗಿ ಹೋಗ್ತಿರ್ತಾರ, ಹೋಗ್ಲಿ. ಎಲ್ಲಿ ತನಕ ಇದ್ದಾರೆ ನಾರದರು. ಏನ್ ಮಾಡ್ಲಿ, ನಾರದ ಕೆಲಸ ಓಡಾಡೋದು ಓಡಾಡ್ತಾರ ಅಂತ. ವಸ್ತ್ರ ಇಲ್ಲದವರಾಗಿ ಇದ್ದೀರಾ ಅಂದ ಮೇಲೆ ನೀವು ವಸ್ತ್ರ ಇಲ್ಲ, ನಮ್ಮ ಅಪ್ಪ ಅಮ್ಮನೇ ಬೈಯೋದಿಲ್ಲ, ನೀವ್ಯಾರು ನಮ್ಮನ್ನು ಬೈಯೋರು? ನಿಮ್ಮ ಮಕ್ಕಳು ಕೊನೆ ತನಕ ಹಂಗೇನೆ ಆದ್ರೆ ಗತಿ ಏನು? ಅದಕ್ಕಾಗಿ ಮತ್ತೆ ನಮಗೆ ಈ ಲೋಕ ಬರಬೇಡ, ಶಿಕ್ಷೆ ಅನುಭವಿಸ್ಬೇಕಾಗಿದೆ.
ಇನ್ನೂವರೆಗೂ ನಮ್ಮ ಮುಂದೆ ಯಾ ನಾರದರು ದುರ್ವಾಸರು ಒಪ್ಪಿಕೊಂಡದ್ದಕ್ಕಾಗಿ ಈ ವ್ಯಕ್ತಿಗಳಿಗೆ ಗೊತ್ತಿಲ್ಲದೇನೆ ಕೃಷ್ಣನ ದರ್ಶನ ಮಾಡಿಕೊಳ್ಳುವ ಶಕ್ತಿ ಅದಲ್ಲ, ಅದು ಅವಾಗಲೂ ಇರ್ತದೆ, ಉಳಿತದೆ. ವೃಕ್ಷಗಳಾಗಿ ಯಾರು ಮೊದಲನೇ ಸರಿ ಅಲ್ಲ, ಎಲ್ಲರೂ ನೂರ ಎಂಟು ಸರನೇ ಕೇಳಿದವರೇ ಇರ್ತೀರಿ. ನಾನೇ ಎಲ್ಲರ್ಕಿಂತ ಕಡಿಮೆ, ಆದರೂ ಎಷ್ಟು ನಮಗೆ ನೆನಪು ಉಳೀತದೆ. ತೇ ಮುನಾತರೂಚ ಶಾಪ ಸಂಭವವು. ಧುನಿ ಅಂತೂ ಕೆಟ್ಟ ಕೆಲಸ ಮಾಡಿದ್ದಕ್ಕಾಗಿ ಅವರಿಗೆ ತಮ್ಮ ಯಾ ಗಂಟೆ ಬಾರಿಸೋದು ಆಗಮಾರ್ಥಂತು ದೇವ. ಯಾವಾಗ ಈ ಭಾಗವತದ ದೀಪ ಸತಾಂ ದರ್ಶನೆ ಅಸ್ತು ಭವತ್ತನೂನಾಂ.
ಕೇಳನಾಗೆ.
ನಿನ್ನ ಮೂರ್ತಿಗಳ ದರ್ಶನ, ನಿನ್ನ ಗ್ರಂಥಗಳ ದರ್ಶನ, ಅರ್ಥವಾದ ಸುದ್ದಿಗಳು ಬರೋದೇ ಬೇಡ, ನಿನ್ನ ಕಥೆಗಳೇ ಯಾವಾಗಲೂ ನನ್ನ ಕಿವಿಗೆ ಬೀಳೋ ಹಾಗೆ. ಆ ಇಂದ್ರಿಯಗಳು ಕೂಡ ಅದೇ ಪರಿಸ್ಥಿತಿಯೊಳಗೆ ಅವು ಮಕ್ಕಳಿಗಿಂತ ಇನ್ನೂ ಕಷ್ಟದ. ಈ ನಲಕೂಬರ ಮಣಿಗ್ರೀವರು ಧುನೀಚಮು ಏನಿಬ್ಬರು ಇದ್ರು, ಇಲ್ಲಂಷ್ಟೇ ಅಲ್ಲ, ಒಟ್ಟ ಎಲ್ಲರೂ ಎಲ್ಲರೂ ಶಾಸ್ತ್ರಗಳನ್ನು ತಿಳಿದವರಾಗಿಟ್ಬಿಟ್ಟಾರ. ಆ ಜೀವಾಚ್ಛಾದಿಕ ಪರಮಾತ್ಮ ಏನ್ ಮಾಡ್ತಾನೆ, ಪರಮಾಚ್ಛಾದಿಕ ಅನ್ನೋದನ್ನ ಸೈಡ್ ಸರಿಸ್ತಾನೆ, ಜೀವಾಚ್ಛಾದಿಕ ಅನ್ನೋದನ್ನು ಪೀಸ್ ಪೀಸ್ ಮಾಡಿ ಒಗಿತಾನೆ. ನಮ್ಮ ಒಳಗೆ ಯೋಗ್ಯತೆ ಚೆನ್ನಾಗಿದೆ, ದೇವತೆಗಳು ಇದ್ದಾರೆ, ಒಳ್ಳೆ ಕೆಲಸ ನಡೀತಾ ಇದೆ, ಅದರ ಜೊತೆಯಲ್ಲಿ ಊರ್ಗೆ ಈ ಕಡೆ ಕರ್ಕೊಂಡು ಬರಬೇಕು. ಹೇಗೆ ಮುಳ್ಳಿನ ಮಧ್ಯದ ಬಾರದು, ನಿಧಾನವಾಗಿ ಉಪಾಯ ಬಂದೀವ್ರಿ. ಯಾಕೋ ನಮಗ ಈ ಮನಿನೇ ಆಗಿ ಬರೋಲ್ತಾಗ್ಯದ, ನೂರ ಎಂಟು ಅಸಮಾಧಾನ, ನಮಗದು ಗೊತ್ತಿಲ್ಲ. ಹೀಗೆ ಏನೇನೋ ಕೆಲವು ದೋಷ. ಅಂತಹ ಸಂದರ್ಭದಲ್ಲಿ ನನ್ನ ದೋಷವನ್ನು ತಿದ್ದಿಕೊಳ್ಳಬೇಕು. ಇಲ್ಲೇನೋ ಹೇಳಿದ, ಏ ಇಲ್ಲೆಲ್ಲ ರಾಕ್ಷಸರು ಬಹಳ ಬರ್ಲಿಕತ್ತಾರ, ಒಬ್ರಲ್ಲ ಒಬ್ರು ಬರ್ಲಿಕತ್ತಾರ, ಅದಕ್ಕೆ ಅಲ್ಲಿ ಹೋದೆ ತಾನು ವನದಲ್ಲಿ ವಿಹಾರ ಮಾಡಬೇಕಾಗಿದೆ, ಅದಕ್ಕಾಗಿ ವೃಂದ ಅವಳ ಪರಿಚಯವನ್ನ ಮಾಡಿಕೊಡುತ್ತದೆ. ಆ ಮಕ್ಕಳಿಗೆ ಒಂಚೂರು ದಯಾ ತೋರ್ಯಾರ. ಹಿಂಗಾಗಿ ಯಾರಾದ್ರೂ ಬೇಕಾದ್ರೆ ನಿಮ್ಮ ಮನೆಗೆ ದುರ್ವಾಸರಂತ ಬ್ರಾಹ್ಮಣರು ಬಂದ್ರ ಆಮೇಲೆ ನೀವೆಲ್ಲಾರು ಪ್ರೀತಿ ತೋರಿಸಿರ್ಬೋದು. ಅಲ್ಲಿ ಹೋಗ್ತಾರ ಪುರುಷರ ಪಾ ಹೃದಯ ಮೇಲೆ ಪಾ. ಕೃಷ್ಣ ಅಂದ, ಏನ್ ಭಕ್ತರು ಏನೇನೋ ಬೇಡಿಕೆಯನ್ನು ಮುಂದಿಡ್ತಾರ, ಇವನ್ ಹೆಂಗ್ ಬ್ಯಾಡ ಅನ್ನೋದ್ ಹೆಂಗ, ಬೇಕ ಅನ್ನೋದ್ ಹೆಂಗ, ಸ್ವಲ್ಪ ಅವೆಲ್ಲ ಸ್ವಲ್ಪ ಸೀಕ್ರೆಟ್. ನೀನೇ ಒಂದು ವನದ ರೂಪವನ್ನ ತಾಳು ವರ್ಷಗಳವರೆಗೆ ಅಂದ್ರೆ ತಿಳ್ಕೊಳ್ರಿ, ಕೃಷ್ಣ ಬರಬೇಕು ಅಂದ್ರೆ, ಕೃಷ್ಣನ ಭಕ್ತರ ಅನುಗ್ರಹ ಆಗಬೇಕು ಅಂದ್ರೆ, ಆ ಇದ್ರೆ ಮನಿ ಎಲ್ಲಿವರೆಗೆ ನಾನು ಅನ್ನೋದು ಹೋಗೋದು. ಇನ್ನೊಬ್ಬರಿಗಾಗಿ ನಾನು ವಿಚಾರ ಮಾಡ್ತಾ ಇದ್ದೀನಿ, ನನಗಾಗಿ ನಾನು ವಿಚಾರ ಮಾಡ್ತಾ ಇಲ್ಲ. ನನ್ನ ಉದ್ಧಾರ ಹೇಗೆ? ಇಲ್ಲಿ ಲಕ್ಷ್ಮಿಯ ಸನ್ನಿಧಾನ ಇರಬೇಕು.
ಆ ಲಕ್ಷ್ಮಿಯ ಸನ್ನಿಧಾನ ಬಂದ್ರೆ ದೇವರು ಬರ್ತಾನೆ. ಅದಕ್ಕಾಗಿ ಅಮ್ಮ ನೀನು ಅಂದ್ರೆ ದೊಡ್ಡ ಪುಣ್ಯ, ಅವರಿಗೆ ಒಂದು ದೊಡ್ಡ ನಮಸ್ಕಾರ. ಹೋಗದೇ ಇದ್ರೆ ಹೋಗ್ತೇನೆ ಅಂತ ಇವತ್ತೇ ಸಂಕಲ್ಪ ಮಾಡಿ. ಏಕಾದಶಿ ಹೆಂಗಾಗ್ತದೆ ರೀ? ನಾಳೆ ಒಂದ್ ದಿವಸ ಭಾಗವತ ಆಗ್ತದ, ನಾಡಿಂದ ಆಗುವುದಿಲ್ಲ. ಮುಂದೆ ಮತ್ತೆ ಕೃಷ್ಣಾಷ್ಟಮಿ ಆಗ್ತದ. ಆದ್ರೆ ನೀವು ಅನ್ನೋದನ್ರಿ. ನಾ ಅವಾಗಿನ್ನೂ ಕೃಷ್ಣನಿಗೆ ಬಹಳ ಪುಟ್ಟದಾದ ವಯಸ್ಸು. ಎಷ್ಟು ವಯಸ್ಸು ಎಲ್ಲ ಲೆಕ್ಕ ಕೊಡ್ತಾರೆ ಮೊದ್ಲಿಂದನೇ. ಆ ಕೃಷ್ಣ ಆವಾಗ ಕರ್ಕೊಂಡ್ಬಂದಿದ್ರು. ಆಮೇಲೆ ತೃಣಾವರ್ತ, ನಾವು ಕತೆ ಹೇಳೋ ತಕ್ಷಣ ಹೇಳ್ಬಿಡ್ತೀವಿ, ತಕ್ಷಣ ಕತೆ ಹೇಳಿದ್ರು ಮರುದಿವಸ ಆದ ಘಟನೆ ಅಲ್ಲ ಇದು. ಆ ಕೃಷ್ಣ ಅದರ ಹೇಳಿದ್ರು ಏನಂತ, ಆ ಕೌಮಾರಾವಸ್ಥೆಯಿಂದಲೇ ಧರ್ಮಾಚರಣೆಯನ್ನ ಮಾಡಿ. ಕೌಮಾರ ಆಚರೇತ್ ಪ್ರಾಜ್ಞ. ಕೌಮಾರಾವಸ್ಥೆಗೆ ಧರ್ಮದ ಆಚರಣೆ ಮಾಡಬೇಕು ಅಂದ್ರೆ ಏನದು ಕೌಮಾರಾವಸ್ಥೆ? ಮುಂಜು ಆದ್ಮೇಲೆ ಕಿಶೋರಾವಸ್ಥೆ ಅಂತ ಕರೀತಾರೆ. ಯೌವನಂಚ ತತಃಪರಂ. ಆಮೇಲೆ ಹದಿನಾರನೇ ವಯಸ್ಸಿಗೆ ಅವನಿಗೆ ಯೌವನ ಬಂತು, ಯುವಕ ಆದ ಅಂತ ಕರೀತಾರೆ. ಹತ್ತು ವರ್ಷ ಇದು ಪೌಗುಂಡಾವಸ್ಥಾ. ಆ ಪೌಗುಂಡಾವಸ್ಥೆಯಲ್ಲಿ ಪರಮಾತ್ಮ ಬಂದ. ಪರ್ವತವನ್ನು ಹೊತ್ತಾಗ ಕೃಷ್ಣನಿಗೆ ಎಷ್ಟು ವಯಸ್ಸು? ಅಷ್ಟು ನೆನಪಿಟ್ಟುಕೋಬೇಕು. ಈ ರೀತಿಯಾಗಿ ಇಲ್ಲೇ ಇದ್ದೀವ್ರಿ ಅಂತ. ಇನ್ನು ಅನಾದಿ ಕಾಲದಿಂದ ಇಲ್ಲೇ ಹೆಂಗಿರ್ಲಿಕ್ಕೆ ಸಾಧ್ಯ? ಹುಟ್ಟಿನೂ ಐವತ್ತು ವರ್ಷ ಆಗಿರ್ತದ. ಅನಾದಿ ನೀವು ಬಂದ್ರ ಭಾಳ ಚಲೋ, ಬರ್ಲಿಲ್ಲ ನಿಮ್ಮ ನಿಮ್ಮ ಹಣೆ ಬಾರ. ಇನ್ನು ಮೇಲೆ ಅಲ್ಲಿ ನಮ್ಮೂರು ಮಾಡ್ಕೊಳಪ್ಪ. ಅರ್ಥಾತ್ ಮಾರಾಯ ಬರ್ತೀವಪ್ಪ ನೀ ಹೇಳದಲ್ಲೇ, ದಯಮಾಡಿ ಅದನ್ನ ಮೊದಲು ಓಡಿಸ್ಬಾ. ಅವು ಏನೂ ಮಾಡೋದಿಲ್ಲ, ಚಿಂತೆ ಮಾಡಬೇಡ್ರಿ. ಯಾಕ ನಾನೇ ಹುಟ್ಟಿಸ್ಕೊಳ್ಳ. ಹತ್ತೇ ನಿಮಿಷ ಹುಳ ಹುಟ್ಟಿ ಗೊತ್ತಾವ, ಎಲ್ಲಿಂದ ಬಂದು, ಹೆಂಗ ಬಂದು, ಯಾವಾಗವಾದ ರೀತಿಯಲ್ಲಿ ಸೃಷ್ಟಿ ಮಾಡಿದ. ಆಗ ಎಲ್ಲಾರು ಬಂದರು. ಮತ್ತೆ ಕೃಷ್ಣ ಅದನ್ನ ಮಾಡ್ಲಿಕ್ಕೆ ಅಲ್ಲಿಗೆ ತಾನು ಕರೆದ ಅವರಿಂದ ಅವನಿಗೆ ಬರ್ರಿ ಅಂತ. ಬರೋರು ಬರ್ತಾರ, ಬಿಡೋರು ಅವ್ರಿಗೆ ಕೆಡಬಾರ್ದು. ಏ ಪುರಾಣ ನಡೆದದ, ಕೃಷ್ಣನ ಕಥೆ ನಡೆದದ, ಮೊಬೈಲ್ ನೋಡ್ತಾ ಕೊಡ್ತೀಯನ್ ಇಲ್ಲ ಹೌದು ಅಂತ ಹೇಳಿ ಅವರನ್ನು ಹಿಡಿದು ಕರ್ಕೊಂಡು ಬರ್ತೀವಿ ಇಲ್ಲೋ. ಮೊದಲಿಗೆ ಇದನ್ನೇ ನಾವು ಅನೇಕ ಸಂದರ್ಭದಲ್ಲೂ ನೆನಪು ಮಾಡಿ ತರಹದ ನೋವಾಗಿಲ್ಲ ಅಂದ್ರೆ ದೇವರು ನಮ್ಮನ್ನ ತನ್ನವರು ಅಂತ ಇಟ್ಕೊಂಡಿಲ್ಲ, ದುಃಖ ಪಡದ ಅವಾಗ. ಯಾಕ್ರಿ ಎಲ್ಲಾರಿಗೂ ಒಂದೊಂದು ಜವಾಬ್ದಾರಿ ಒಪ್ಪಿಸಿ ನನಗೆ ಯಾಕೆ ಒಪ್ಪಿಸ್ಲಿಲ್ಲ, ನಾ ಏನ್ ತಪ್ಪು ಮಾಡೀನಿ? ದೇವತೆಗಳಿಗೂ ಕೂಡ ಜವಾ ಅವತಾರ ಮಾಡು ಅಂತ ಹೇಳಿದ, ಕೆಲಸ ಒಪ್ಸಿದ. ನನಗೆ ಒಂದು ಕೃಷ್ಣ ಕೊಡ್ತೀವಿ, ಮತ್ತೆಲ್ಲ ನಾವು ಮುಂದೆ ಕೆಲಸ ಮಾಡ್ಬೇಕು. ಮನುಷ್ಯ ಕೊಂಡು ಹೋಗಿ ಆ ವೃಂದಾವನದಲ್ಲಿ ಅನೇಕ ಲೀಲೆಗಳನ್ನು ತೋರಿಸ್ತಾನೆ. ಒಂದನೇ ಟೊಪಿಗೆ ಹಾಕ್ಲಿಕ್ಕೆ ನೋಡ್ತೀವ್ರಿ, ಸರ್ವತಾ ಕೆಲಸ ಮಾಡ್ಲಿಕ್ಕೆ ಹೋಗ್ಬ ಆ ಎಲ್ಲಾ ಸಂಪತ್ತನ್ನು ಕೂಡ ತಗೊಂಡು ಬಿಡೋದು. ಇವೆಲ್ಲ ಮರ್ತು ಹೊಂಟು. ಆಮೇಲೆ ನೂರ ಎಂಟು ಕಷ್ಟಗಳು ಬಂದು ಅದ ಅದನ್ನು ಕಂಪಲ್ಸರಿ ತಗೋಬೇಕು ಬರ್ತದ. ಯಾರೋ ಒಬ್ಬ ಪುಣ್ಯಾತ್ಮ ಬಂದು ನಾವು ಏನೋ ದುರಾಲೋಚನೆ ಮಾಡ್ಲಿಕ್ಕೆ ಹೋಗಿ ಅಂದ್ರೆ ಆಕಳು ತಾನೆ. ನಾನು ಏನಾದ್ರೂ ಆಕಳಿನ ಕರುವಿನ ಯದ್ಯಪಿ ಪರಮ ನಾವೆಲ್ಲ ಇವತ್ತು ಅಷ್ಟೇ ಮಾಡ್ಲಿಕ್ಕತ್ತೀವಿ ಆಗ್ತೇನೆ.
ಕೇವಲ ಆ ವತ್ಸಾಸುರ ಆ ವತ್ಸಾಸುರನನ್ನು ಕೂಡ ಕೃಷ್ಣ ಪರಮಾಳಲ್ಲ, ಜ್ಞಾನಿಗಳಲ್ಲೇ ಗುಣ ಕಾಣಿಸುವಂತಾಗ್ಯದ ನಮಗೆ ಆಗಿರ್ತದ. ಮೀನುಗಳು ನಾನು ಕುಳಿತಿದ್ದು ಧ್ಯಾನಕ್ಕೆ, ಇಲ್ಲಿ ಬಂದದ್ದು ಪ್ರವಚ. ಕೃಷ್ಣನ ಧ್ಯಾನ ಇಲ್ಲದೆ ಮೀನಿನ ಈ ಒಂದು ಬಕಪಕ್ಷಿ ಬಾಯಿ ತೆಗೆದುಕೊಳ್ಳ ಒಳಗೆ ಬಂದ, ಈ ಒಳಗೆ ಹಾಕೊಂಡು ನುಂಗುತ್ತೀವಿ ಅಂತ ಹೊರಟ್ರೆ ಅದ್ಭುತವಾದ ಸಂದೇಶಗಳನ್ನು ನೀಡುತ್ತದೆ ಅಂತಹ ಕೃಷ್ಣ.
ಗೋವಿಂದ ಹರಿ.